ಸರಿಯಾಗಿ ಆಫೀಸ್ಗೆ ಹೋಗೋದೇ ಬಿಟ್ಬಿಟ್ರು. ನೀನ್ ನೋಡಿದ್ರೆ ಚೌಕಬಾರ್ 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 ಚೌಕಬಾರ್. ಕೊಡ್ಸೋ ತನಕ ಸುಮ್ನೆ ಇರು. ಸಾರಿ ಮಾ, ಟೆನ್ಷನ್.
ಎನ್ ಅಂತ. ತಂದೆ ಹೆಸರು ಕೂಡ ಸೇಮೆ, ಡೇಟ್ ಆಫ್ ಬರ್ತ್ ಕೂಡ ಸೇಮ್ ಟು ಸೇಮ್.
ಸೊ ಈ ರೀತಿ ಇಬ್ಬರದು ಡೇಟಾ ಒಂದೇ ಇದ್ದಿದ್ದರಿಂದ ನಾನು <clears throat> loans apply ಮಾಡಿದಾಗ, ಅವ್ರು ಲೋನ್ಸ್ ಅಪ್ಲೈ ಮಾಡಿದಾಗ ಇಬ್ಬರಿಗೂ ಲೋನ್ಸ್ಗಳನ್ನ ರಿಜೆಕ್ಟ್ ಆಗ್ತಿತ್ತು. ಕೆಲವೊಂದ್ಸರಿ ಅಪ್ಲೈ ಮಾಡಿ ನಮಗೆ ಸಿಕ್ಕಾಗ ನನ್ನ ಲೋನ್ಸು ಅವ್ರಿಗೆ ರಿಫ್ಲೆಕ್ಟ್ ಆಗ್ತಾ ಇತ್ತು ಸಿಬಿಲಲ್ಲಿ, ಅವ್ರ ಲೋನ್ಸು ನನ್ನ ಸಿಬಿಲಲ್ಲಿ ರಿಫ್ಲೆಕ್ಟ್ ಆಗ್ತಾ ಇತ್ತು. ಆಮೇಲೆ ಕೆಲವೊಂದ್ಸರಿ ನಾನು EMI ಕಟ್ಟಿಲ್ಲ ಅಂತಂದ್ರೆ, ಸೊ ಬ್ಯಾಂಕ್ನವ್ರು ಅವ್ರಿಗೆ EMI ಕಟ್ಟಿಲ್ಲ ಅಂತ ನಾನು ಅಂದ್ಬಿಟ್ಟು ಫೋನ್ ಮಾಡೋರು. ಸೊ ಅವ್ರು ಲೋನ್ ಕಟ್ಟಿಲ್ಲ ಅಂತಂದಾಗ, ಸೊ ಅವರು ಅಂದ್ಬಿಟ್ಟು ನನ್ನ
ಸ್ವಾಮಿ, ಸ್ವಾಮಿ, ಮಾಡಿ ಸ್ವಾಮಿ, ನನ್ನ ಪೈಲಟ್ ಮಾಡಿ, ನಾನ್ ಫ್ಲೈಟ್ ಓಡಿಸ್ತೀನಿ.
ರೇ, ಯಾರ್ರೀ ಇವರೆಲ್ಲ?
ಸರ್, ಅದೇ ಕಚೇರಿ, ಟ್ರಾಫಿಕ್ ಜಾಮು.
ಕಳ್ಸೋದಲ್ವೇನ್ರಿ?
ಸರ್, ಬರ್ತಾ ನಮ್ ಜೀಪಲ್ಲೇ ಎತ್ತಕೊಂಬಂದಿದ್ದಕ್ಕೆ ಇವಾಗ.
ತೀರ್ಥಗಾಗಿ ಚಿತ್ರಿಸಿದ್ದೀನಿ. ಸೊ ಆಮೇಲೆ ಇನ್ನೊಂದೇನಂತಂದ್ರೆ, ಈ ರೀತಿ ಸಮಸ್ಯೆಗಳು ಅಶೋಕ್ ಮತ್ತು ಅಶೋಕ್ಗೆ, ತೀರ್ಥ ಮತ್ತು ತೀರ್ಥ ಮಾತ್ರ ಆಗಿಲ್ಲ, ತುಂಬಾ ಜನಕ್ಕೆ ಆಗಿರೋದನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ same PAN number allotted to two different persons check ಮಾಡಿದ್ರೆ ನಿಮಗೆ ತುಂಬಾ ಎಕ್ಸಾಂಪಲ್ಸ್ ಸಿಕ್ಕತ್ತೆ. ಆಮೇಲೆ ನಿಮ್ಮ ಪ್ಯಾನ್ ನಂಬರ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಅದಕ್ಕೆ ನೀವೇನ.